ಕೇವಲ ಇನ್ನೂರ ಐವತ್ತು ರೂಪಾಯಿಗಾಗಿ ಜೊತೆಗಿದ್ದ ಗೆಳೆಯನನ್ನೇ ಹತ್ಯೆ ಮಾಡಿರುವ ಘಟನೆ ಧಾರವಾಡದ ಹೆಬ್ಬಳ್ಳಿ ಗ್ರಾಮದಲ್ಲಿ ನಡೆದಿದೆ. ರಾಯೇಸಾಬ ನದಾಫ್ ಮೃತ ದುರ್ದೈವಿ, ಪ್ರವೀಣ್ ಕೊಲೆ ಆರೋಪಿ. ಪ್ರವೀಣ್ ಮತ್ತು ನದಾಫ್ ಇಬ್ಬರು ಸ್ನೇಹಿತರಾಗಿದ್ದು, ನದಾಫ್ ಪ್ರವೀಣ್ನಿಂದ ಇನ್ನೂರ ಐವತ್ತು ರೂಪಾಯಿ ಪಡೆದಿದ್ದ. ಪ್ರವೀಣ್ ತಾನು ಕೊಟ್ಟ ಹಣವನ್ನ ವಾಪಸ್ ಕೊಡುವಂತೆ ನದಾಫ್ಗೆ ಕೇಳಿದ್ದಾನೆ. ಆಗ ಕೊಡಲು ನನ್ನ ಬಳಿ ಹಣವಿಲ್ಲ ಅಂತ ನದಾಫ್ ಹೇಳಿದ್ನಂತೆ. ಕೇಳಿದ ತಕ್ಷಣ ಹಣ ಕೊಡದಿದ್ದಕ್ಕೆ ಪ ಪ್ರವೀಣ್ ನದಾಫ್ಗೆ ಥಳಿಸಿ ಹಲ್ಲೆ ಇದ್ದ ಗಾಜಿನ ಬಾಟಲಿಯನ್ನ ಹೊಡೆದು ಚುಚ್ಚಿ ಕೊಲೆ ಮಾಡಿದ್ದಾನೆ. ಕುರಿ ಹಿಂಡಿನ ಮೇಲೆ ಚಿರತೆಗಳ ದಾಳಿ ನಡೆಸಿ ಇಪ್ಪತ್ಮೂರು ಕುರಿಗಳನ್ನ ಬಲಿ ಪಡೆದಿರುವ ಘಟನೆ ಹೊಳೆ ಸಿರಗೇರಿ ಕ್ರಾಸ್ ಬಳಿ ನಡೆದಿದೆ. ಅಡಿಕೆ ತೋಟದಲ್ಲಿ ಈ ಘಟನೆ ನಡೆದಿದೆ. Davanagere ಜಿಲ್ಲೆ ಹರಿಹರ ತಾಲೂಕಿನ ಹೊಳೆ ಸಿರಗೇರಿ ಗ್ರಾಮ ಅಡಿಕೆ ತೋಟದಲ್ಲಿ ಘಟನೆ ನಡೆದಿದೆ. ಅಡಿಕೆ ತೋಟದಲ್ಲಿ ನಿಲ್ಲಿಸಿದ್ದ ಕುರಿ ಹಿಂಡಿನ ಮೇಲೆ ಮೂವರು ಮೂರು ಚಿರತೆಗಳು ದಾಳಿ ಮಾಡಿವೆ. ಇಪ್ಪತ್ಮೂರು ಕುರಿಗಳು ಸಾವಾಗಿದ್ದು ಹತ್ತು ಕುರಿಗಳಿಗೆ ಭೀ ಗಂಭೀರ ಗಾಯವಾಗಿದೆ. ಬೆಳಗಾವಿ ಸದಲಗಾದ ಕುರಿಗಾಹಿ ಸೋಮಣ್ಣ ಬೆಳೆಕುರಿ ಎಂಬವರಿಗೆ ಸೇರಿದ ಕುರಿಗಳು ಮೃತಪಟ್ಟಿವೆ. ಚಿರತೆ ದಾಳಿಯಿಂದ ಮೂರು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಕುರಿಗಳು ಮೃತಪಟ್ಟಿದ್ದು, ಸೂಕ್ತ ಪರಿಹಾರ ನೀಡುವಂತೆ ಕುರಿಗಾಹಿಗಳು ಒತ್ತಾಯಿಸಿದ್ದಾರೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನ ನಾಡಿಗೇರ್ ಓಣಿಯಲ್ಲಿ ಚಿರತೆ ಪ್ರತ್ಯಕ್ಷಗೊಂಡಿದೆ. ಪಿಟಿ ಖಾಕಿ ಎಂಬುವರ ಮನೆಯಲ್ಲಿ ಚಿರತೆ ಅವಿತು ಕುಳಿತಿದ್ದು, ಬೆಳ್ಳಂಬೆಳಗ್ಗೆ ಕುಟುಂಬಸ್ಥರು ಹಾಗೂ ಸ್ಥಳೀಯರಲ್ಲಿ ಆತಂಕಕ್ಕೆ ಕಾರಣವಾಗಿತ್ತು. ಕೂಡಲೇ ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆ ಶುರು ಮಾಡಿದ್ರು. ಸದ್ಯ ಚಿರತೆ ಸೆರೆಗೆ ಬೋನ್ ಇರಿಸಿ ಚಿರತೆ ಸೆರೆ ಹಿಡಿದಿದ್ದಾರೆ. ಬರೋಬ್ಬರಿ ಮೂರ್ನಾಲ್ಕು ಗಂಟೆಗಳ ಕಾರ್ಯಾಚರಣೆ ಬಳಿಕ ಚಿರತೆಯನ್ನ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಬೆಂಗಳೂರಿನ ಪೀಣ್ಯ ಫ್ಲೈ ಓವರ್ ಮೇಲೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಫ್ಲೈ ಓವರ್ ಮೇಲೆ ನಿಂತಿದ್ದ ಟ್ರಕ್ಗೆ ವೇಗವಾಗಿ ಬಂದ ಬೈಕ್ ಸವಾರ ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿಯ ರಭಸಕ್ಕೆ ಬೈಕ್ ಸಮೇತ ಸವಾರ ರಸ್ತೆಗೆ ಬಿದ್ದಿದ್ದಾನೆ. ಘಟನೆಯಲ್ಲಿ ಬೈಕ್ ಸವಾರನಿಗೆ ಗಾಯಗಳಾಗಿದ್ದು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಇದು Asianet News Network ಪ್ರಸ್ತುತಿ.